ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರೇನು ರೀ ಸೌಕರ?
ರೇವಣ ಸಿದ್ದಪ್ಪ ಅಂತಂದ್ರಿ, ಗಿರ್ಜಿ.
ನಿಮ್ದು ಯಾವ ರೀ ಸೌಕರ?
ಆಲ್ಕಟ್ಟಿ.
ಆಲಕಟ್ಟಿ.
ಆಲ್ಕಟ್ಟಿ.
ಯಾವ ತಾಲೂಕು, ಯಾವ ಜಿಲ್ಲಾ ಆಗುತ್ತೆ ರೀ ಇದು?
ಹಾವೇರಿ ತಾಲೂಕು ಆಕತ್ರಿ.
ಜಿಲ್ಲಾ ಯಾವ್ದಾಗುತ್ತೆ ರೀ?
ಜಿಲ್ಲಾ ಹಾವೇರಿ.
ನೀವು ಯಾವ್ಯಾವ ಬೆಳೆ ಹಾಕ್ತೀರಿ ಸೌಕರ?
ಗೊಂಜಾಳ ಮತ್ತು ಬಿಟ್ಟರೆ ಕಬ್ಬು, ಮತ್ತೆ ಯಾವ ಬೇಕೋ ನಾವು ಮಾಡಲ್ಲ.
ಮೆಕ್ಕೆಜೋಳ, ಕಬ್ಬು ಹಾಕ್ತೀರಿ?
ಕಬ್ಬು ಅಷ್ಟೇ.
ಮೆಕ್ಕೆಜೋಳನ ಎಷ್ಟು ಎಕರೆ ಹಾಕ್ತೀರಿ?
ಮೆಕ್ಕೆಜೋಳ ಒಂದು 5ರಿಂದ 6 ಎಕರೆ.
ಇದು ಕಬ್ಬು ಎಷ್ಟು ಎಕರೆ ಹಾಕ್ತೀರಿ?
ಕಬ್ಬು ಒಂದು 5ರಿಂದ 6 ಎಕರೆ.
5ರಿಂದ 6 ಎಕರೆ. ಒಟ್ಟ ಎಷ್ಟು ಎಕರೆ ಮಾಡೋದ್ರಿ ನೀವು?
ಅಷ್ಟೇ ಒಂದು 15 ಎಕರೆ ಮಾಡ್ತೇವೆ ರೀ.
15 ಎಕರೆ.
ಒಂದು 2ರಿಂದ ಒಂದು 2 ಎಕರೆ ಸೋಯಾಬೀನ್ ಮಾಡ್ತೀವಿ.
1-2 ಎಕರೆ ಸೋಯಾಬೀನ್ ಮಾಡ್ತೀರಿ. ಹಾಂ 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 ಹಾಂ. ಇದು ಕಬ್ಬು ಒಂದು ವರ್ಷದ ಬೆಳೆ ರೀ ಇದು?
ವರ್ಷದ ಬೆಳೆ ರೀ.
ನೀವು ಕಬ್ಬಿಗೆ ಹೆಂಗೆ ಎಲ್ಲ ಮೇಂಟೆನೆನ್ಸ್ ಮಾಡೋದು ಹೆಂಗೆ ರೀ? ಗೊಬ್ಬರ ಹಾಕೋದು, ಔಷಧಿ ಹೊಡೆಯೋದು, ಮತ್ತು ಏನಾದರೂ ನೀವು ಬೀಜನ ಎಲ್ಲಿಂದ ತಳಿ ಎಲ್ಲಿಂದ ತರ್ತೀರಿ ಇದನ್ನ?
ನಾವು ಫಸ್ಟ್ ಸ್ಟಾರ್ಟಿಂಗ್ ತಂದಿದ್ರಿ ಮಹಾರಾಷ್ಟ್ರದಿಂದನ ಒಂದು ತರಿಸಿಸಿದ್ವಿ ನಾವು.
ಮಹಾರಾಷ್ಟ್ರದಿಂದನ?
ಮಹಾರಾಷ್ಟ್ರದಿಂದ ಕೇವಲ 2 ಟನ್ ಮಾತ್ರ ತರಿಸಿದ್ವಿ ನಾವು ಬೀಜಕ್ಕಾಗಿ.
ಹಾಂ. ಹ್ಞೂ ರೀ.
ಮಹಾರಾಷ್ಟ್ರದಿಂದ ಬ್ಯಾಚ್ ಬರ್ತಿತ್ತು, ಅವ್ರ ಕಡೆಯಿಂದ ಅಲ್ಲಿಂದನ ತರಿಸಿಸಿದ್ವಿ ನಾವು.
ಹಾಂ ರೀ.
2 ಟನ್ ತಂದು ಅದನ್ನು ಬೀಜ ಮಾಡ್ಕೊಂಡ್ವಿ ಒಂದೇ ವರ್ಷ.
ಹಾಂ ಹಾಂ ಹಾಂ
ಬೀಜ ಮಾಡ್ಕೊಂಡು ಈಗಂತೂ ನಾವು ಬೀಜ ಕೊಡಲ್ಲ. ಅಲ್ಲಿಂದ 6ರಿಂದ 7 ವರ್ಷ ಆತು.
ಹಾಂ.
ಅದ ನಮ್ಮದ ಬೀಜ ಕಟ್ಟಿಯೋದು, ನಮ್ಮದ ಬೀಜ ನಾವು ಹೊಲಕ್ಕೆ ಹಚ್ಚೋದು ಮಾಡ್ತೀವಿ.
ಹೆಂಗೆ ಟನ್ ತೊಗೊಂಡ್ರಿ ನೀವು ಅದ್ರಲ್ಲಿ?
ಅಲ್ಲೇ 3,000 ರೂಪಾಯಿ ಒಂದು ಟನ್ ತೊಗೊಂಡಿದ್ವಿ.
3,000 ರೂಪಾಯಿ. ಒಂದು ಎಕರೆಗೆ ಎಷ್ಟು ಟನ್ ಬೇಕು ರೀ ಇದು?
3,000 ರೂಪಾಯಿ. ಒಂದು ಎಕರೆಗೆ 4 ಟನ್ ರೀ.
4 ಟನ್ ಬೇಕು.
ಹಚ್ಚಾಕ 4 ಟನ್ ಬೇಕು.
ಹಾಂ, ಒಂದು ಎಕರೆಗೆ.
4 ಫೂಟ್ ಸಾಲು ಡಿಫ್ರೆನ್ಸ್ ಇಟ್ಟಿರ್ತಾವೆ ರೀ.
ಸಾಲಿಂದ ಸಾಲು ಎಷ್ಟು ಇಟ್ಟಿರ್ತೀರಿ?
ಸಾಲಿಂದ ಸಾಲು 4 ಫೂಟ್ ರೀ.
4 ಫೂಟು.
ಹ್ಞೂ.
ಅಂದ್ರೆ ಕಬ್ಬಿನಿಂದ ಕಬ್ಬಿಗೆ ಮತ್ತೇನು ಡಿಸ್ಟೆನ್ಸ್ ಇಟ್ಟು ಹಚ್ತೀರಾ?
ಇಲ್ಲ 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 ಇಲ್ಲ, ಏನಿಲ್ಲ.
ಹಾಂ, ಏನಿಲ್ಲ. ಹಂಗೆ ಸುದ್ದ ಸುಮ್ಮನೆ ಉದ್ದಕ್ಕೆ ತುಳ್ಕೊಂತ ಹೋಗೋದು.
ಸುಮ್ಮನೆ ಉದ್ದಕ್ಕೂ ತುಳ್ಕೊಂತ ಹೋಗೋದು ರೀ. ಡಬಲ್ ಬೀಜ ಇಡೋದು ರೀ ಕತ್ರಿ ಮೇಲೆ.
ಕತ್ರಿ ಮೇಲೆ.
ಕತ್ರಿ ಮೇಲೆ ಬೀಜ ಇಡೋದು, ಗಣ್ಣು ಒಂದರಿಂದ ಒಂದು ಅಟ್ಯಾಚ್ ಇಡೋದು.
ಹ್ಞೂ. ಹಾಂ
ಇಟ್ಟು ತುಳ್ಕೊಂತ ಹುದ್ದಲ್ದಾಗ ತುಳ್ಕೊಂತ ಹೋಗೋದ್ರಿ.
ಹಾಂ ರೀ.
15ರಿಂದ 20 ದಿವ್ಸ ಒಟ್ಟ ನೀರು ಬಿಡಲ್ಲ ಅದಕ್ಕೆ.
ನೀರು ಬಿಡಂಗಿಲ್ಲ. ಮೊದ್ಲು ಹಸಿ ಮಾಡ್ಕೊಂಡಿರ್ಬೇಕಾ?
ಮೊದಲು ಫುಲ್ ಹಸಿ ಮಾಡೋದು, ಹುದ್ದಲ್ದಾಗ ತುಳಿಯೋದು.
ಹಾಂ ಹಾಂ
ಆವಾಗ 15 ದಿವಸ ಏನು ನೀರು ಒಟ್ಟ ಮುಟ್ಟಿಸಲ್ಲ ಅದಕ್ಕೆ.
ಹಾಂ ಹಾಂ. ಯಾಕ್ರಿ ಹಂಗ್ಯಾಕೆ?
ಕಬ್ಬೇರಿ ಬಿಡ್ತೈತಿ ರೀ 15 ದಿನದೊಳಗೆ ಬಿಟ್ಬಿಟ್ರೆ.
ಕಬ್ಬು.
ಅದು ಭೂಮಿ ಕಾವಿಗೆ ಮಳಿ ಹೊಡಿಬೇಕು, ಮಳಿ ಹೊಡಿಬೇಕು.
ಹಾಂ ಹಾಂ ಹಾಂ. ಮೆಳಿ ಹೊಡಿಬೇಕು. ಅದು ಮೊದ್ಲು
ಹಾಗಾಗಿಂದ ಅದು 20ರಿಂದ 25 ದಿನಕ್ಕೆ ತಿಂಗಳ ಮಟನ್ ಹುಡ್ತೈತಿ ರೀ ಅದು.
ತಿಂಗಳ ಮಟನ ಹುಡ್ತೈತಿ.
ತಿಂಗಳ ಮಟನ್ ಬೀಜ ಕಾಣ್ತಿರ್ತೈತಿ.
ಹಾಂ ಹಾಂ ಹಾಂ.
ತಿಂಗಳ ಬಳಕ ಅದು ಹುಟ್ಟುತ್ತಿರ್ತೈತಿ. ಮತ್ತು ಮ್ಯಾಲ ಒಂದು 2-3ರಿಂದ 3 ನೀರು ಕೊಟ್ಟು ಅದರಾಗನ ಗೊಬ್ಬರ ಹಾಕ್ಬಿಡ್ತಾರೆ.
ಹ್ಞೂ. ಅದ್ರಾಗನ ಗೊಬ್ಬರ ಹಾಕ್ತೀರಿ?
DAP, potash, urea.
ಹಾಂ. ಅಗಿ ಇದು ಕಬ್ಬು ಹಾಕಿ ತುಳಿತಿರ್ತೀರಲ್ಲ, ಅವಾಗೇನು ಹಾಕೋದಿಲ್ಲ?
ಇಲ್ಲ, ಏನು ಹಾಕಲ್ಲ ಅವಾಗ.
ಹ್ಞೂ ಹ್ಞೂ.
ಯಾಕೆ ಹಾಕಲ್ಲ ಅಂದ್ರೆ ಹಾಕಿದ್ರೆ ನೀರು ಏನು ಬಿಟ್ಟಿರ್ತವಲ್ಲ ರೀ, ನೀರು ಗುಂಟ ಓಟು ಹೋಗಿಬಿಡ್ತೈತಿ.
ಹೋಗಿ ನೀವು.
ಹಾಯಿ ನೀರ ಬಿಟ್ಟಿರ್ತೈತಿ, ಅದರಿಂದ ಓಟು ಹೋಗಿಬಿಡ್ತೈತಿ.
ಹಾಂ
ತುಳಿದು 1ರಿಂದ 1.5 ತಿಂಗಳಿಗೆ ನಾವು ಗೊಬ್ಬರ ಹಾಕ್ತೀವಿ.
ಹಾಂ ರೀ. ಗೊಬ್ಬರ ಹಾಕ್ತೀರಿ?
ಹಾಕಿ ಮ್ಯಾಲ ಮಡಿಕೆ ಹೊಡೆದು ರಂಟಿ ಹೊಡೆದು ಬಿಡೋದು.
ಹ್ಞೂ. ಅವಾಗ ಯಾವ ಗೊಬ್ಬರ ಹಾಕ್ತೀರಿ?
ಅವಾಗ ಪೊಟ್ಯಾಸು ಎಕರೆಗೆ ಒಂದು ಚೀಲ, ಎಕರೆಗೆ ಒಂದು ಚೀಲ ಯೂರಿಯಾ, ಎಕರೆಗೆ ಒಂದು ಚೀಲ DAP.
ಹ್ಞೂ ಹ್ಞೂ.
ಒಟ್ಟು 3 ಚೀಲ ಹಾಕ್ತೀರಿ.
3 ಚೀಲ.
ಮತ್ತೆ ಯಾವ ಬೇರೆ ಟಾಣಿಕ್ ಗೊಬ್ಬರ ಅವನ್ನ ಹಾಕತ್ತಿಲ್ಲ?
ಯಾವ ಹಾಕಲ್ಲ ರೀ, ಯಾವ ಹಾಕಲ್ಲ.
ಹಾಕ್ಬೇಕಲ್ರಿ ಟಾಣಿಕ್ ಗೊಬ್ಬರ ಹಾಕಿದ್ರೆ ಚಲೋ ಆಗ್ತೈತಿ.
ಟಾಣಿಕ್ ಹಾಕ್ಬೇಕಂತಾರೆ ರೀ, ನಮ್ಮ ಹೊಲದ ಕಸು ನಮಗೆ ಗೊತ್ತಿರ್ತಾವ.
ಹ್ಞೂ ಹ್ಞೂ ಹ್ಞೂ
ನಾ ಹಂಗಾಗಿ ಏನೈತಿಲ್ಲ ಅವು ಸುಮ್ಮನೆ ಅವನ್ನ ಟಾಣಿಕ್ ಪಾಣಿಕ್ ಯಾವ ಬೇಡ ಅಂತಂದು ನಮ್ಮ ನೀರು ಇರೋ ಕುವತಿ ಒಂದು ನೀರು ಜಾಸ್ತಿ ಬಿಟ್ಬಿಟ್ರೆ ಅಲ್ಲಿಗೆ ಮೇಂಟೈನ್ ಆಗಿಬಿಡ್ತೈತಿ.
ಹಾಂ ಹಾಂ. ಸಗಣಿ ಗೊಬ್ಬರ ಏನಾದ್ರು ಹಾಕ್ತೀರಿ ನೀವು?
ಸಗಣಿ ಗೊಬ್ಬರ ಹಾಕಿ
ಮಂದ್ರ ಮನೇಲಿ ಎತ್ತ ಯಾವ್ದಾವನ್ರಿ?
ಅವು ದನ ಕರ ಇರ್ತಾವೆ, ಸಗಣಿ ಗೊಬ್ಬರ ಕೊಂಡಾದ್ರೆ ಹಾಕ್ತೀವಿ.
ಓಹೋ,
ಎಕರೆಗೆ 4 4 3 3 ಟ್ರಿಪ್ 3 3 ಗಾಡಿ ನಾವು ಸಗಣಿ ಗೊಬ್ಬರ ಹಾಕಾದ್ರೆ ಅದ ನಾವು
ಹಂಗ ಅದೇ ಟಾನಿಕ್ ಆಗತ್ತೆ ಬಿಡ್ರಿ ನಿಮ್ಗೆ. ಆ ಟಾನಿಕ್ ಏನು ಅವಶ್ಯ ಇಲ್ಲ ನಿಮ್ಗೆ ಹಂಗಂದ್ರೆ.
ಎಕರೆಗೆ 3 ಗಾಡಿ ನಾವು ಹಾಕಾದ್ರೆ ಸಗಣಿ ಗೊಬ್ಬರ ಪ್ರತಿ ವರ್ಷ ಕಬ್ಬಿನ ಹೊಲಕ್ಕೆ 5ರಿಂದ 6 ಎಕರೆ ಆಗ್ತದೆ
ಎಕರೆಗೆ 3 ಗಾಡಿ ಹಾಕ್ತೀರಿ ಕಬ್ಬಿನ 5ರಿಂದ 6 ಎಕರೆ ಹಾಕ್ತೀರಿ. ಅಷ್ಟು 5ರಿಂದ 6 ಎಕರೆಗೂ ಸಗಣಿ ಗೊಬ್ಬರ ಹಾಕಡ್ತೀರಿ ನೀವು.
ಹಾಕಾದ್ರೆ.
ಹ್ಞೂ. ಹೆಂಗೆ ಟ್ರಿಪ್ ಸಗಣಿ ಗೊಬ್ಬರ ಸಿಗುತ್ತೆ ನಿಮ್ಮ ಕಡೆ?
ನಾವು ಇವು ಇದು ಗಾಡಿನ ತೊಗೊಂಡು 3,500 3600 ಹಿಂಗೆ ಸಿಗ್ತಿತ್ತು ರೀ ಟ್ಯಾಕ್ಟ್ರಿ.
ಟ್ಯಾಕ್ಟರ್ ಏನ್ರಿ? ಗೊಬ್ಬರ ಅದನ್ನ ಹಾಕಿ ಎರಡನೇ ಗೊಬ್ಬರ ಯಾವ ಯಾವ ಗೊಬ್ಬರ ಹಾಕ್ತೀರಿ ನೀವು? ಎರಡನೇ ಗೊಬ್ಬರ ಹಾಕೋಬೇಕು.
ಎರಡನೇ ಗೊಬ್ಬರ 17 17 ಸಟ್ಲೈಟು, ಪೊಟ್ಯಾಸು, ಯೂರಿಯಾ 20 20, ಒಟ್ಟು ಎಕರೆಗೆ ಒಂದು 6 ಚೀಲ ಲೆಕ್ಕ ಹಾಕ್ತವ್ರಿ ಅವಾಗ.
ಹ್ಞೂ. ಹಾಂ, ಎಕರೆಗೆ ಒಂದು 6 ಚೀಲ.
6 ಚೀಲ,
ಪೊಟ್ಯಾಶ್ ಅವಾಗ ಎಕರೆಗೆ ಎಷ್ಟು ಚೀಲ ಹಾಕ್ತೀರಿ?
ಒಂದು ಚೀಲ ಒಟ್ಟು ಟೋಟಲ್ ನಮ್ಗೆ 2 ಚೀಲ ಬಿದ್ದಂಗೆ ಆಕೈತೆ ರೀ ಪೊಟ್ಯಾಸ್.
2 ಚೀಲ.
ಅಂದ್ರೆ ಬ್ಯಾಸಿಗೆದು ಬಂತು, ಮಳೆಗಾಲದ್ದು ಬಂತು.
ಹಾಂ, ಮತ್ತು ಮೂರನೇ ಟೈಮ್ ಏನಾದ್ರು ಗೊಬ್ಬರ ಹಾಕ್ತೀರಾ?
ಇಲ್ಲ ಇಲ್ಲ, ಮೂರನೇ ಟೈಮ್ ಒಟ್ಟು ಗೊಬ್ಬರ ಹಾಕಲ್ಲ ನಾವು, ಎರಡ ಟೈಮ್ ರೀ.
2 ಟೈಮು. ಫಸ್ಟ್ ತಳಕ್ಕೆ ಒಂದನೇ ಟೈಮ್ ಹಾಕ್ಬೇಕ್ರೆ 3 ಚೀಲ, ಆಮೇಲೆ ಎರಡನೇ ಟೈಮ್ ಹಾಕ್ಬೇಕಂದ್ರೆ 6 ಚೀಲ.
ಒಂದು 3 ಚೀಲ ರೀ, 6 ಚೀಲ ಲೆಕ್ಕ, 6 ಚೀಲ 7 ಚೀಲ ಅವತ್ತಿನ ಹದ ಹೆಂಗಿರ್ತೈತಿ ಅದ್ರ ಮೇಲೆ ರೀ.
ಹ್ಞೂ. ಒಂದನೇ ಗೊಬ್ಬರ ಹುಟ್ಟ ಮೇಲೆ ಸಸಿ ಹುಟ್ಟ ಮೇಲಿಂದ ಗೊಬ್ಬರ ಒಂದು ಹಾಕೋದು ಒಂದು ತಿಂಗಳಾಗಿಂದ, ಮತ್ತು 3 ತಿಂಗಳಾಗಿಂದ ಮತ್ತೊಮ್ಮೆ ಹಾಕ್ತೀರಿ.
3 ಹ್ಞೂ ರೀ, ಒಂದು ತಿಂಗಳಾಗಿಂದ ಮತ್ತೊಮ್ಮೆ ಹಾಕಾದ್ರಿ, ಅಲ್ಲಿ ಮಟ್ಟ ಏನು ಹಾಕಲ್ಲ ರೀ.
ಅಲ್ಲಿ ಮಟ್ಟ ಏನು ಹಾಕೋದಿಲ್ಲ. ಮತ್ತು ಇದಕ್ಕೆಲ್ಲ ರೋಗ ಪಾಗ ಎಲ್ಲ ಬರೋದು ಹೆಂಗ್ರಿ ಸೌಕರ?
ನಮಗಂತೂ ಯಾವ ರೋಗ ಇಲ್ಲ ಏನಿಲ್ಲ ನೋಡಿರಿ, ನಾವು ಯಾವ ಔಷಧಿನೂ ಹೊಡೆದಿಲ್ಲ.
ಹಾಂ,
ನೆಕ್ಸ್ಟು ಒಮ್ಮೆ ಎರಡನೇ ಗೊಬ್ಬರ ಹಾಕೋ ಹೊತ್ತಿನಾಗ 20 ದಿವಸ ಮುಂದಿರ್ತಾವೆ, ಒಮ್ಮೆ ಕಳೆನಾಶಕ ಒಮ್ಮೆ ಕೊಟ್ಟಿರ್ತೇವೆ ರೀ.
ಕಳೆನಾಶಕ ಒಮ್ಮೆ ಹೊಡೆದಿರ್ತೀರಿ.
ಕಳೆನಾಶಕ ಒಮ್ಮೆ ಹೊಡೆದಿರ್ತೇವೆ, ಹೊಲ ಸ್ವಚ್ಛ ಇರಲಿ ಅಂತ,
ಹ್ಞೂ. ಹುಲ್ಲು ಗಿಲ್ಲು ಏನು ಆಗ್ಬಾರ್ದಂತ.
ಏನಾಗಬಾರ್ದಂತ ಕಳೆನಾಶಕ ಒಮ್ಮೆ ಉಪಯೋಗಿಸಿರ್ತೇವೆ.
ಹ್ಞೂ.
ನೆಕ್ಸ್ಟ್ ಏನು ನಾವು ಯಾವ ಟಾನಿಕಂತೂ ಎಣ್ಣೆ ಯಾವ ಹೊಡೆದಿಲ್ಲ ರೀ.
ಭಾರಿ ಚೆನ್ನಾಗಿತ್ತಲ್ರಿ ಹೆಂಗಂದ್ರೆ ಕಬ್ಬು ನಿಮ್ದು. ಅಂದ್ರೆ ನೀವು ಸಗಣಿ ಗೊಬ್ಬರ ಹಾಕ್ತಿರಲ್ಲ, ಅದೇ ಕಸು ನಿಮ್ಮ ಹೊಲಕ್ಕೆ.
ಸಗಣಿ ಗೊಬ್ಬರದಿಂದ ನಾವು ಇದಾಗ
ಅದಕ್ಕೆ ಮೊದಲು ಅದನ್ನ ತೊಗೊಂಡು ಮಾರಾಕ್ ತೊಗೊಂಡು ಅದನ್ನ ಹಾಕ್ಬಿಡ್ತೀರಿ.
ಹೌದೌದು ಅದನ್ನ ಹಾಕಿಬಿಡೋದ್ರಿ, ಸಗಣಿ ಗೊಬ್ಬರಕ್ಕೆ ಹಾಕಾದ್ರಿ.
ಔಷಧಿಗೆ ಹಾಕದ ಸಗಣಿ ಗೊಬ್ಬರಕ್ಕೆ ಹಾಕ್ಬಿಡೋದು. <laughs> ಚೆನ್ನಾಗಿ ಬಿಡ್ರಿ ಹೆಂಗಂದ್ರೆ. ಇದು ಒಂದು ಎಕರೆಗೆ ಎಷ್ಟು ಟನ್ ಮಟ್ಟ ಇಳುವರಿ ಬರುತ್ತೆ ರೀ?
75 ಟನ್ ಕಬ್ಬು ಬರ್ತೈತೆ ರೀ ಮಿನಿಮಮ್.
75 ಟನ್
ಇಲ್ಲ ಅಂದ್ರೆ ಒಂದು 70ರಿಂದ 75 ಟನ್ ಅಂತೂ ಬಂದತ್ತಿರ್ತದೆ.
ಬರ್ತೈತಿ. ನೀವು ಕಬ್ಬು ಮಾಡಕತ್ತ ಎಷ್ಟು ವರ್ಷ ಆಯ್ತು ರೀ
6ರಿಂದ 7 ವರ್ಷ ಆತ್ರಿ.
ಈ ಕಬ್ಬು?
ಹ್ಞೂ ರೀ.
ಮೊದ್ಲಾಗೆಲ್ಲ?
ಹಿಂದೆ ನಮ್ಮ ಅಪ್ಪರೆಲ್ಲ ಮಾಡ್ಯಾರ್ರಿ, ನಾವು ಒಂದು ನಡು ಒಂದಿಷ್ಟು ದಿವ್ಸ ಬಿಟ್ಟಿದ್ವಿ.
ಹಾಂ ಹಾಂ ಹಾಂ,
ನಾವು ಬೇಸಾಯ ಮಾಡಾಕತ್ತಿಂದ ಒಂದು 6ರಿಂದ 7 ವರ್ಷ ಆತು ನಾವು ಕಬ್ಬು ಮಾಡಕ್ಕೆ.
6ರಿಂದ 7 ವರ್ಷ.
ಹೌದು ರೀ.
ಇವಾಗ ಇದು ಕಬ್ಬು ಎಷ್ಟು ಗಣಿಕೆ ಐತ್ರಿ ಸೌಕರ್ಯ ಇದು?
ಇದು 17ರಿಂದ 18 ಗಣಿಕೆ ಐತ್ರಿ ಈಗ.
ಅಲ್ಲ, ಇವಾಗ ಎಷ್ಟಿದೆ ರೀ? ಇವಾಗ ಅಷ್ಟಿಲ್ಲ.
ಇವಾಗ ರೀ, ಇವಾಗ 12ರಿಂದ 13 ಗಣಿ ಬರ್ತೈತೆ ರೀ.
ಹ್ಞೂ.
ಇದು ಸ್ವಲ್ಪ ಮೇಡ್ರಿ ಇದು.
12. ಹಾಂ ಹಾಂ, ಮಾಡ್ರಿ.
ಹ್ಞೂ, ಒಳಗೆಲ್ಲ 13 12 13 ಗಣಿ ಬರ್ತೈತೆ ರೀ.
12 13 ಗಂಟೆ ಮಟ್ಟ ಬರುತ್ತೆ.
ಹ್ಞೂ ರೀ,
ಐತ್ ಬಿಡ್ರಿ ಸೌಕರ್ಯ, ಚೆನ್ನಾಗೈತಿ ಇದು. ಹೈಟು ಭಾರಿ ಹೋಗುತ್ತೆ ರೀ ಇದು.
ಹೈಟ್ ಹೋಗುತ್ತೆ ರೀ.
ಎಷ್ಟು ಹೈಟ್ ಬರುತ್ತೆ ರೀ ಸೌಕರ್ಯ ಇದು?
ಇದು ನೋಡ್ರಿ, ಒಂದು ತುರಾ ಕೀಳೋ ಮಟ್ಟ ಅಂದ್ರೆ 20 ಅಡಿ ಮಟ್ಟ ಹೋಗುತ್ತೆ ರೀ.
20 ಅಡಿ ಮಟ್ಟ.
ಹ್ಞೂ ರೀ.
ಇವಾಗ ಇದು ಇಲ್ಲಿ ಎಷ್ಟು ಎಕರೆ ಐತ್ರಿ ಸೌಕರ್ಯ ಇದು ಕಬ್ಬು?
5 ಎಕರೆ ಐತ್ರಿ ಇದು.
ಒಂದೇ 5 ಎಕರೆ ಐತಾ?
ಹೌದು ಹೌದು ಹೌದು. ಕಬ್ಬು ಏನು ಎಲ್ಲಿ ಹೆಚ್ಚು ಕಮ್ಮಿ ಇಲ್ಲ ರೀ, ಒಂದೇ ಮೇಡು ಮೂಲಿ ಎಲ್ಲ ಸಂಬಂಧ ಒಂದೇ ಟೈಪ್ ಐತ್ರಿ.
ಹಾಂ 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 ಹಾಂ. ಅಂದ್ರೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ ಸೌಕರ್ಯ ಇದು?
ಇದು ಬೀಜ ಕೊಂಡು ಹಚ್ಚಿದ್ರೆ ಎಕರೆಗೆ 40, 35-40 ಸಾವಿರ ರೀ.
40,000 ರೂಪಾಯಿ ಖರ್ಚು.
ಬೀಜ ಕೊಂಡು ಹಚ್ಚಿದ್ರೆ ಒಂದು ಎಕರೆಗೆ ಹೊಲಕ್ಕೆ 4ರಿಂದ 4.5 ಟನ್ ಕಬ್ಬು ತುಳಿತೀವಿ ರೀ.
ಹಾಂ ರೀ. ಹ್ಞೂ. ಹಾಂ ರೀ.
3,000 ರೂಪಾಯಿ, 3,500 ರೂಪಾಯಿ ರೇಟ್ ಕೊಡ್ತಾರೆ ಅವ್ರು.
ಹಾಂ
ಫ್ಯಾಕ್ಟ್ರಿಗಿಂತ ಬೀಜ ಅಂದ್ಕೂಡ್ಲೆ ರೈತರು ಯಾರು ರೈತರು ಅಲ್ಲಿ ನಂದ ಬೀಜ ಕಡ್ಯಾಕೆ ಬಂದಂದ್ರೆ ಫ್ಯಾಕ್ಟ್ರಿಯಾಗ 3,100 ಕೊಟ್ರೆ ನಾ 3,500 ಕೊಡ್ತೇನೆ ರೀ.
ಹಾಂ ಹಾಂ. 3,500 ಕೊಡ್ತೀರಿ. ಹ್ಞೂ ಹ್ಞೂ.
ಅದು ಏನು ರೀ ತಪ್ಪಲ ಚಂಡಿ ಸಮೇತ ಕೊಡ್ತಾರೆ ಅವ್ರು.
ಚಂಡಿ ಸಮೇತ.
ನಾವಂತೂ ಮನೆ ಬೀಜ ತಂದು ಹಚ್ಚಿರ್ತೇವೆ, ನಮಗದು ಸ್ವಲ್ಪ ಖರ್ಚು ಕಡಿಮೆ ಬರ್ತೈತಿ.
ಹಾಂ ರೀ.
20ರಿಂದ 25,000 ರೂಪಾಯಿ ಖರ್ಚು ಹೋಗುತ್ತೆ.
ಹೌದನ್ರಿ. ಇವಾಗ ಇದು 6ರಿಂದ 6.5 ತಿಂಗಳು ಕಬ್ಬು ಐತಂದ್ರಿ ಸೌಕರ್ಯ ನೀವು.
ಹೌದು ರೀ.
ಇದು ಇನ್ನೂ ಎಷ್ಟು ತಿಂಗಳು ಕಟಾವು ಬರುತ್ತೆ ರೀ?
ಇದು ನವಂಬರ್ ರೀ.
ನವಂಬರು.
ನವಂಬರ್ ಗಾಡಿ ಮಳೆ ಸ್ವಲ್ಪ ಜಾಸ್ತಿ ಕಡಿಮೆ ಆತಂದ್ರೆ ನವಂಬರ್ ಕಟಾವ್ ರೀ.
ಹಾಂ ಹಾಂ
ಇಲ್ಲ ಸ್ವಲ್ಪ ಹೆಚ್ಚಿನ ಮಳೆ ಐತಪ್ಪ, ಹಿಂಗಾರಿ ಮಳೆ ಗಾಡಿ ಹೋಗಲಿಲ್ಲ ಸಿಕ್ಕಂತವಂದ್ರೆ ಡಿಸೆಂಬರ್ ಕಟಾವ್ರಿ.
ಹಾಂ ರೀ. ಡಿಸೆಂಬರ್ ಕಟಾವು ಅಂದರೆ ಇವಾಗ ಆಗಸ್ಟ್ ರೀ ಇದು, ಅಕ್ಟೋಬರು, ನವಂಬರು, ಡಿಸೆಂಬರು ಅಂದ್ರೆ ಇನ್ನು 2ರಿಂದ 3 ತಿಂಗಳ ಕಟಾವು ಬರ್ತೈತಿ.
ಹ್ಞೂ 3 ತಿಂಗ್ಳದಾಗ ಕಟಾವು ಬರ್ತೈತೆ.
ನೀವೆಲ್ಲ ಫ್ಯಾಕ್ಟ್ರಿಗೆಲ್ಲ ಎಲ್ಲಿ ಕೊಡ್ತೀರಿ?
ನಾವು ಇಲ್ಲೇ ಸಂಗೂರು ಫ್ಯಾಕ್ಟ್ರಿ ಕೊಡ್ತೀವಿ, ಸಂಗೂರಿಗೆ ಕೊಡ್ತೀವಿ.
ಸಂಗೂರ್ ಫ್ಯಾಕ್ಟ್ರಿ. ಹಾಂ ಹಾಂ
ನಮಗೆ ಬೇರೆ ಕೊಡೋದ್ರಿಂದ ನಮಗೆ ಬಾಡಿಗೆ ಉಳಿತಾಯ ಆಕತ್ರಿ.
ಹಾಂ.
ಒಂದು ಟನ್ನಿಗೆ 100ರಿಂದ 150 ರೂಪಾಯಿ ನಮ್ಗೆ ಇಲ್ಲಿ ಹೆಚ್ಚಿನ ಸಿಗ್ತೈತಿ ಬೇರೆ ಫ್ಯಾಕ್ಟ್ರಿಗಿಂತ.
ಬೇರೆ ಫ್ಯಾಕ್ಟ್ರಿಗೆ ಅಂದ್ರೆ ಅಲ್ಲೇ ಟ್ರಾವೆಲ್ಸ್ ಚಾರ್ಜು ಜಾಸ್ತಿ ಆಗುತ್ತೆ.
ಟ್ರಾವೆಲ್ಸ್ ಜಾಸ್ತಿ ಜಾಸ್ತಿ ಕಟಾವೆಲ್ಲ ಸೇಮ್ ರೀ, ಅವರು ಅಷ್ಟ ಕೊಡ್ತಾರೆ, ಇವರು ಅಷ್ಟ ಕೊಡ್ತಾರೆ.
ಹಾಂ ರೀ. ಹಾಂ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಜಾಸ್ತಿ ಆಗುತ್ತೆ ಅಲ್ಲಿ.
ನಮಗೆ ಟ್ರಾನ್ಸ್ಫರ್ ರೇಟ್ ಜಾಸ್ತಿ ಆಕತಿ.
ಹಾಂ, ಇಲ್ಲಿ ಆದ್ರೆ
ಆದ್ರಿಂದ ನಮ್ಗೆ ಇಲ್ಲೇ ಮಗ್ಗಲ್ದಾಗ ಐತಿ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ರೀ ನಿಮ್ಮ ಫ್ಯಾಕ್ಟ್ರಿ?
3 ಕಿಲೋಮೀಟ್ರ್ ಆಕೈತಿ ರೀ, 3 ಕಿಲೋಮೀಟ್ರ್ ಆಕೈತಿ.
ನಿಮ್ಮ ಮಗ್ಗಲ್ದಾಗ ಐತಿಲ್ಲ ರೀ ಹೆಂಗಂದ್ರೆ? ಓಹೋ, ಫ್ಯಾಕ್ಟ್ರಿ ಹತ್ರದಾಗ ಐತ್ರಿ ನೀವು.
ಹ್ಞೂ ನಮಗೆ ಕಟಾವು ಚಾರ್ಜ್ 120 ರೂಪಾಯಿ ಹಾಕ್ತಾರೆ ಅವ್ರು. ನೋಡಿರಿ 3,050 ರೂಪಾಯಿ ಕೊಡ್ತಾರೆ, 50 ರೂಪಾಯಿ ಒಂದು ಟನ್ನಿಗೆ.
3050 ರೂಪಾಯಿ. ಹ್ಞೂ.
ಅದ್ರಾಗ ಅವರು ಕಟಾವು ಇದು ಚಾರ್ಜ್ ಅಂತ ನಮಗೆ 480 ರೂಪಾಯಿ ಕಟ್ ಮಾಡ್ತಾರೆ ಅವ್ರು.
ಹಾಂ, ಒಟ್ಟು 3050 ರೂಪಾಯಿ ನಿಮ್ಗೆ ಕೊಡೋದು,
ಅದ್ರಾಗ ಅವ್ರು ಅಮೌಂಟ್ ಕಟ್ ಮಾಡ್ತಾರೆ ರೀ, 480 ರೂಪಾಯಿ ಕಟ್ ಮಾಡ್ತಾರೆ.
450 ರೂಪಾಯಿ ಕಟ್ ಮಾಡ್ಕೊಂತಾರೆ. 480 ರೂಪಾಯಿ.
ಅಂದ್ರೆ ಬಾಡಿಗೆನೂ ಬಂತು ರೀ, ಕಬ್ಬಿನ ಕಟಾವು ಬಂತು ರೀ, ಅವ್ರಿಗೆ ಸಂಬಂಧ ರೀ ಅದು.
ಹಾಂ, ಅವ್ರಿಗೆ ಸಂಬಂಧ ಬ್ಯಾಚ್.
ಅವ್ರು ಬ್ಯಾಚ್ ಕಳಿಸಿರ್ತಾರೆ ಫ್ಯಾಕ್ಟ್ರಿ, ಅವರ ಬಂದು ಅವರ ಗಾಡಿ ಹೇರ್ಕೊಂಡು ಹೋಗ್ತಾರೆ ರೀ,
ಹ್ಞೂ ಹ್ಞೂ. ಅಂದ್ರೆ ಅವರೇ ಕಬ್ಬು ಅವರೇ ಬಂದು ಅವರೇ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಫ್ಯಾಕ್ಟ್ರಿಯರ ಆಳೆಲ್ಲ ಕಳಿಸಿರ್ತಾರೆ.
ಆಳು ಕಳಿಸಿರ್ತಾರೆ.
ಹಾಂ, ಎಲ್ಲ ಇಲ್ಲಿ ಎಲ್ಲ ಕಡೆನೂ ಮಾಡ್ತಾರಲ್ಲ, ಅದೇ ಫ್ಯಾಕ್ಟ್ರಿಯರ ಮಾಡ್ತಾರೆ.
ಹೌದು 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 ಹೌದು, ಆ ಫ್ಯಾಕ್ಟ್ರಿಯರ ಕಳಿಸ್ತಾರೆ.
ಮೊದಲೆಲ್ಲ ರೈತರ ಕಡೆ ಇದು ಮಾಡ್ತಿದ್ರಲ್ರಿ,
ಮೊದಲೆಲ್ಲ ಮಾಡಾರ್ರಿ, ಈ ಫ್ಯಾಕ್ಟ್ರಿ ಅವ್ರಿಗೆ ಅವ್ರ ವತಿಯಿಂದನ ಇದು ಮಾಡ್ಕೊಂಡು ಹೋಗ್ಬಿಡೋದ್ರಿ, ಅವ್ರ ವತಿಯಿಂದ ಕಟಾವು ಅವರ ಬ್ಯಾಚ್ ಕಳಿಸ್ತಾರೆ ರೀ.
ಅವರು ತಿಂದ್ರೆ ಇದು ಮಾಡ್ತಾರ, ಅವರ ಬ್ಯಾಚ್ ರೀ.
ಹ್ಞೂ
ಈ ಎಲ್ಲ ರೈತರು ಮಾತ್ರ ಹಾಗೆ ಮಾಡೋದು.
ಹೌದು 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 ರೀ. ಈಗ ಮತ್ತು ಈಗ ರೈತರು ಏನೈತಿಲ್ಲ ರೀ, ಹೆಚ್ಚಿನ 150 200 ಟನ್ನಿಗೆ ಹೆಚ್ಚಿನ ರೈತರು ಮತ್ತು ಅವರಿಗೆ ಕಟಾವ್ನರಿಗೆ ನಾವು ಕೊಡ್ತಿರ್ತಾರೆ.
ಹಾಂ ರೀ.
ಹಾಂ ಹಾಂ, ಖುಷಿ ಕೊಡ್ತಿರ್ತಾರೆ.
ಕಟಾವ್ನರಿಗೆ ಮತ್ತು ಖುಷಿಗೆ ಏನಾರ ಕೊಡ್ಬೇಕು. ಹಾಂ ಹಾಂ ಹಾಂ. ಅಂದರೆ 3050 ರೂಪಾಯಿ ಅಂದರೆ ಒಂದು 480 ರೂಪಾಯಿ ಹೋಯ್ತು ನಿಮ್ಮದು.
80 ರೂಪಾಯಿ ಹೋಗ್ತೈತೆ ರೀ.
ಅಂದರೆ ಟನ್ನಿಗೆ 2600 ಚಿಲ್ಲರೆ ಉಳಿತೈತಿ.
ಹ್ಞೂ ರೀ, ಉಳಿತೈತೆ ರೀ.
ಹ್ಞೂ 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 ಹ್ಞೂ.
ನಮಗೆ ಒಂದು 70 ಟನ್ ಬಂದ್ರೆ ಒಂದು ಹೆಚ್ಚು ಕಮ್ಮಿ 1 ಲಕ್ಷ 2 ಲಕ್ಷ ರೂಪಾಯಿ ಸನಿಯಾಕ ಹೆಚ್ಚು ಕಮ್ಮಿ ಹೋಗ್ತೈತೆ ರೀ ಎಕರೆಗೆ.
2 ಲಕ್ಷ ರೂಪಾಯಿ ಸನಿಯಾಕ ಉಳಿತೈತಿ ರೀ.
ಹ್ಞೂ ರೀ.
ಉಳಿಯೋದು ಎಷ್ಟು ಉಳಿದ್ರಿ ಸೌಕರ್ಯ ನಿಮ್ಗೆ?
ಉಳಿಯೋದೆಲ್ಲ ಎಲ್ಲ ಓಡ್ ತೆಗೆದು 1.5 ಲಕ್ಷ ರೂಪಾಯಿ ಉಳಿತೈತೆ ರೀ.
ನೀವು ಖರ್ಚು ಎಷ್ಟು ಬರುತ್ತಂದ್ರಲ್ಲ ಇದಕ್ಕೆ?
ಇದು
ಒಂದು ಎಕರೆಗೆ ಎಷ್ಟು ಖರ್ಚು ಮಾಡ್ತೀರಿ ನೀವು ಒಟ್ಟು ಅಮೌಂಟ್?
ಕಬ್ಬು ಬೀಜ ತೊಗೊಂಡು ಹೋದ್ರೆ 40ರಿಂದ ಕೊಟ್ಟಿಗೆ ಗೊಬ್ಬರ ಹಾಕಿ ಎಲ್ಲ ಇದು ಮಾಡೋಕೆ ರೆಡಿ ಮಾಡ್ಬೇಕಾದ್ರೆ 50,000 ರೂಪಾಯಿ ಬರ್ತೈತೆ ರೀ.
ಗೊಬ್ಬರ ಔಷಧಿ ಎಲ್ಲ ಹಿಡಿದು.
ಹ್ಞೂ, ಎಲ್ಲ ಅದು ಹಿಡ್ದು.
ಹ್ಞೂ
ಇತರೆ ನಮ್ಮದು ಮನೆ ಗೊಬ್ಬರ ಇರ್ತೈತೆ ರೀ, ಇತರೆ ಮನೆ ಬೀಜ ಇರ್ತೈತಿ.
ಹಾಂ ಹಾಂ
ಆದ್ರಿಂದ ನಮ್ಗೆ 25,000ರಿಂದ 30,000 ರೂಪಾಯಿ ಖರ್ಚು ಬರ್ತೈತೆ ರೀ ಒಂದು ಎಕರೆಗೆ.
ಖರ್ಚು ಬರ್ತೈತಿ ಒಂದು ಎಕರೆಗೆ. ಅದು ಒಟ್ಟು ಟೋಟಲ್ ಕಟಾವು ಮಾಡಿದ್ರೆ ನಿಮಗೆ ಒಂದು ಎಕರೆಗೆ 1,80,000ದಿಂದ
ಹ್ಞೂ ರೀ, ಆಗ್ತೈತೆ ರೀ.
2 ಲಕ್ಷ ರೂಪಾಯಿ ಮಟ್ಟ ಆಗುತ್ತೆ.
2 ಲಕ್ಷ ರೂಪಾಯಿ ಮಟ್ಟ ಆಗ್ತೈತೆ ರೀ.
ಹ್ಞೂ, ಖರ್ಚು ಕಮ್ಮಿ ಅಂದ್ರೆ ನಿಮಗೀಗ ಮಹಾರಾಷ್ಟ್ರದಿಂದ ಕಬ್ಬು ತರಿಸಿರಲ್ಲ, ನಿಮ್ಮ ಬೀಜನ ಐತಿ, ಹಂಗೆ ನಿಮ್ಗೆ ಲಾಭ.
ನಮ್ಮ ಬೀಜನ ರೀ. ನಾವು ಬೀಜ ನಾನು ಎಷ್ಟೇ ಈ ಸಲ ಹೋದ ಸಲ ಒಂದು 30 ಟನ್ ಬೀಜ ಮಂದಿ ಕೊಟ್ಟೇನಿ ರೀ ನಾ ಬೇರೆ ದಾರಿ.
30 ಟನ್. ಹ್ಞೂ
ಅಲ್ಲೇ ಹೊಸಳ್ಳಿ ಪಸಳ್ಳಿ ಬೇರೆ ದಾರಿಗೆ ಗುರಾಪುರದವ್ರಿಗೆ ಅವ್ರಿಗೆ ಒಂದು 30 ಟನ್ ಬೀಜ ನಾವು ಹೊರಗೆ ಕೊಟ್ಟೇನಿ.
ಹಾಂ ರೀ. ನೀವು ಕೊಡ್ತೀರ ಹಂಗಂದ್ರೆ? ಯಾರ ರೈತರು ಬೇಕಂದ್ರೆ ಕೊಡ್ತೀರಾ?
ಬೇಕಂದ್ರೆ ಮೊದ್ಲು ಕಟಾವಿಂದ ಮುಂದಿರ್ತಾನೆ ತಿಳಿಸ್ತಾರೆ ಅವ್ರು.
ಹಂಗೇನ್ರ ಇದ್ರ ನೀವು ಹೇಳ್ರಿ ಹಂಗಂದ್ರೆ ಕೊಡ್ತೀರಾ?
ಹೋಗಿ ಕೊಡ್ತಾವ್ರಿ, ಕೊಡ್ತಾವ್ರಿ ಬೀಜ ಕೊಡ್ತಾವೆ.
ಹಂಗೇನ್ರ ಇದ್ರೆ ಸ್ವಲ್ಪ ನಿಮ್ಮನ್ನ ರೈತರು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ನಂಬರ್ ಹೇಳ್ರಲ್ಲ ಹಂಗಂದ್ರೆ.
ಮಾಡಿರಲ್ಲ 96 ನಮ್ಮ ನಂಬರ್ 96 32 19 87 76.
ಹಾಂ ರೀ. 96 32 19 76.
ಈ ನಂಬರ್ ಕಾಂಟ್ರಾಕ್ಟ್ ಮಾಡಿರಿ. ನಮಗೆ ಬೀಜ ಅಂದ್ರೆ ಬೀಜ ತೊಗೋಬೇಕಾದ್ರೆ ಡಿಸೆಂಬರ್ಗೆ ತೊಗೋರಿ, ನವಂಬರ್ಗೆ.
ಹ್ಞೂ,
ಹ್ಞೂ ರೀ, ನಾವು ಅಂದ್ರೆ ಅವಾಗನ ಕಟಾವಿಗೆ ಆ ಮೂಮೆಂಟಿಗೆ ಹಚ್ಚೋದ್ರಿ.
ನವಂಬರ್ಗೆ ತೊಗೋಬೇಕು. ಹ್ಞೂ, ಆ ಟೈಮ್ ನಿಮ್ಗೆ ಹೇಳ್ಬೇಕು ರೈತರು, ಹಂಗಂದ್ರೆ ನೀವು ಕೊಡ್ತೀರಿ.
ಹೌದು ರೀ, ಹೇಳ್ಬೇಕು ಅಂದ್ರೆ ಕೊಡ್ತಾರೆ.
ಸ್ವಲ್ಪ ದುಡಿದ್ ಭಾಳ.
ಇವದಕ್ಕೆ ಯಾವ್ದಕ್ಕಂದ್ರಿ ಮಳಿ ಹೆಚ್ಚಾಗಲಿ ಟೆನ್ಷನ್ ಇಲ್ಲ, ಮಳಿ ಹೆಟೋ ಹೊಡಿಲಿ ಇದಿಂದಾಗ ಮೆಕ್ಕೆಜೋಳದಂಗೆ ಇದು ಆತು ಅನ್ನಂಗಿಲ್ಲ.
ಹ್ಞೂ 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 ಹ್ಞೂ
ಅದು ನೀರು ನಿಂತ್ಕೊಂಡ್ರೆ ಅದ್ರ ಕಡೆ ನಾವು ಟೆನ್ಷನ್ ಮಾಡ್ಕೊಳಂಗಿಲ್ಲ, ಬರೋ ಪೀಕ್ ಬಂದ ಬರ್ತೈತಿ,
ಮಾಡ್ಕೊಳಂಗಿಲ್ಲ, ಬಂದ ಬರ್ತೈತಿ. ಹಾಂ, ಮೆಕ್ಕೆಜೋಳಕ್ಕೆ ನೀರು ಜಾಸ್ತಿ ಯಾರು ತರ್ಕೊಳಲ್ಲ, ಅದ್ರ ಸಂಬಂಧ ನೀವು ಕಬ್ಬು ಜಾಸ್ತಿ ಮಾಡಿದಿರಿ.
ತಡ್ಕೊಳಂಗಿಲ್ಲ. ಕಬ್ಬು ಜಾಸ್ತಿ ಮಾಡಿರ್ತಾರೆ.
ಅಡ್ಡಿ ಇಲ್ಲ ಬಿಡ್ರಿ ಹಂಗಂದ್ರೆ. ರೈತಿಗೂ ಮಳೆ ಆದ್ರೂ ನೆಮ್ಮದಿ ಇರ್ತೈತಿ.
ಹೌದು ರೀ, ನೆಮ್ಮದಿ ಇರ್ತೈತಿ ರೀ.
ಇರ್ಲಿ ಬಿಡೋ ಮರೆಯ, ಕಬ್ಬು ಐತಿ ನಂದು ಅಂದ್ ಆರಾಮ್ ಮನೆ ಮಕ್ಕೋಬೋದು.
ಅದ ರೀ
ಸ್ವಲ್ಪ ಬೆಳೆ ಗಿಳೆ ಎಲ್ಲ ಸ್ವಚ್ಛ ತೆಗಿಸ್ಕೊಂಡು ಕರೆಕ್ಟಾಗಿ ಗೊಬ್ಬರ ಹಾಕಿದ್ರೆ
ಬ್ಯಾಸಿನ್ಯಾಗ ಎಲ್ಲ ಕೆಲಸ ರೀ, ಈಗೇನಿಲ್ಲ ರೀ ಅದ್ರ ಕೆಲಸ ಹೋಗದ ಇತ್ಲಾಗ ಏನೇ ನಾವು 10 ರೂಪಾಯಿ ಕೆಲಸನೂ ಮಾಡಲ್ಲ ರೀ ಅದ್ರಾಗ.
ಹಾಂ ಹೋಗೋದಷ್ಟೇ. ಹ್ಞೂ, ಮಾಡೋದಿಲ್ಲ. ನೀರಿಲ್ಲ ಅಂದ್ರೆ ಅಷ್ಟೇ ನೀರು ಬಿಡೋದು.
ನೀರಿಲ್ಲ ಅಂದ್ರೆ ಅಷ್ಟೇ ನೀರು ಬಿಡೋದ್ರಿ.
ಈಗಂತೂ ಮಳೆ ಇರ್ತೈತಿ.
ಈಗಂತೂ ಸಾಂಗ್ ಮಳೆ ಐತ್ರಿ, ಅದಕ್ಕೆ ಏನು ನೀರಿನ ಸಮಸ್ಯೆನೇ ಇಲ್ಲ ನಮಗೆ.
ಇವಾಗ 3-4 ವರ್ಷದಿಂದ ಮಳೆ ಚೆನ್ನಾಗೈತಿ. ಅಂದ್ರೆ ಇಷ್ಟು ಮಳೆಗೆ ಸಾಕ್ರಿ, ಇದಕ್ಕಿನ್ನ ಇನ್ನೇನು ಸಾಕು, ಇನ್ನೇನು ಮಳೆ ಆದ್ರೂ ನಡಿತೈತಿ, ಬಿಟ್ರೆ ನಡಿತೈತಿ.
ಸಾಕು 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 ಸಾಕು. ಇನ್ನು ನಾವು ಬಿಟ್ಟರು ನಡಿತೈತ್ರಿ, ನೀರು ಬಿಡಂಗಿಲ್ಲ ರೀ.
ಹ್ಞೂ
ಇನ್ನು ಅದ ಬಂತು ಗಾಡಿ ಹೋಗಂಗಾದು ಅಂದ್ರೆ ನಾವು ಪರ್ಮಿಟ್ ತೊಗೊಂಡ ಬಿಡ್ತೇವೆ ನವಂಬರಕ್ಕೆ.
ಹಾಂ, ಹೌದ್ರಾ? ನವಂಬರ್ಕ್ಕೆ.
ಹಂಗೇನ್ರ ನಮಗೆ ಹದ ದೌಡ್ ಬಂತಪ್ಪ ಅಂದ್ರೆ ನಾವು ಸ್ಪಾಟಿಗಿನ ಪರ್ಮಿಷನ್ ತೊಗೊಂಡ್ಬಿಡ್ತೇವೆ ಫ್ಯಾಕ್ಟ್ರಿಯಿಂದ.
ಹೌದನ್ರಿ? ಪರ್ಮಿಷನ್ ತೊಗೊಂಡ ಕಡಿಬೇಕು ನೀವು.
ಹೌದು ಹೌದು ಹೌದು.
ಹೌದನ್ರಿ? ಪರ್ಮಿಷನ್ ಅಂದ್ರೆ ಹೆಂಗೆ ತೊಗೊಳೋದ್ರಿ ಇದನ್ನ?
ಅಂದ್ರೆ ನಾವು ಮೊದಲ ಏನೈತಿಲ್ಲ ರೀ, ನಮಗೆ ಎಲ್ಲ ದಾಖಲಾತಿ ಹೊಲದ್ದು ಎಲ್ಲ ಕೊಟ್ಟಿರ್ತೇವೆ ನಮ್ಮ ಹೆಸರಲ್ಲಿ.
ಹಾಂ ರೀ.
ಅಲ್ಲೇ ನಮಗೆ ಶೇರ್ ಇರ್ತವೆ, ಏನಿಲ್ಲ ರೀ, ಏನಿಲ್ಲ.
GPS ಏನಾರ ಮಾಡ್ತಾರನ್ರಿ ಅವರು? ಹಾಂ, ಸೇರಿರ್ತಾವೆ.
ಅಲ್ಲೇ ನಮಗೆಲ್ಲ ಇದು ಇರ್ತಾವೆ ರೀ, ಶೇರ್ ಇರ್ತಾವೆ.
ಹಾಂ
ನಮ್ಮ ಹೋಗಿ ಖಾತೆಗೆ ನಮ್ಮ ಪರ್ಮಿಟ್ ಕೊಡಪ್ಪ ಅಂತ ಕೇಳ್ತೇವೆ ನಾವು.
ಹಾಂ ಹಾಂ ರೀ.
ಪರ್ಮಿಟ್ ಕೊಡು ಅಂದ್ರೆ ಹೆಂಗೆ ಕೊಡ್ಬೇಕು ರೀ ಅವರು? ನಮ್ಗೆ ಕಡ್ಯಾಕ ಪರ್ಮಿಷನ್ ಕೊಡ್ಬೇಕು, ಆಳು ಕಳಿಸ್ಬೇಕು, ಮತ್ತು ಬ್ಯಾಚ್ ಕಳಿಸ್ಬೇಕು.
ಹಾಂ, ಕಳಿಸ್ಬೇಕು, ಬ್ಯಾಚ್ ಕಳಿಸ್ಬೇಕು.
ಅಂದ್ರೆ ಅವರು ಅತಿ ರೇಸ್ ಇದ್ದಾಗ ನಮ್ಮ ಪಾಳೆ ಪ್ರಕಾರ ಹಚ್ತಾರೆ.
ಓ
ನಾವು ಯಾವ ತಿಂಗಳದಾಗ ಕಬ್ಬು ಹಚ್ಚಿರ್ತೇವೆ, ಅವ್ರು ದಾಖಲಾತಿ ಕೊಟ್ಟಿರ್ತೇವೆ, ಅವ್ರು ಬಂದು GPS ಮಾಡ್ಕೊಂಡು ಹೋಗಿರ್ತಾರೆ ಫ್ಯಾಕ್ಟ್ರಿಯರು.
ಹ್ಞೂ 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 ಹ್ಞೂ
ನಾವು ಕಬ್ಬು ಹಚ್ಚೋ ಹೊತ್ನ್ಯಾಗ ಅವ್ರು ಆ ತಾರೀಕಿಗೆ ಒಂದು ತಿಂಗಳು ಮುಂದಿರ್ತಾರೆ, ನಮಗೆ ಕೊಡ್ತಾರೆ ಅವ್ರು.
ಹೌದನ್ರಿ?
ರೇವಣ ಸಿದ್ದಪ್ಪ ಅವರು ನಮಗೆ ಇಷ್ಟೊತ್ತನ ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ರಿ. ಕಬ್ಬು ಹಚ್ಚೋದ್ರಿಂದ ರೈತರಿಗೆ ಏನು ಲಾಸ್ ಇಲ್ಲ, ಮಳ್ಳಿ ಜಾಸ್ತಿ ಆದರೂ ತರ್ಕೊಂತತಿ. ಹಾಗಾಗಿ ಮಾಡೋ ರೈತರೆಲ್ಲರೂ ನೀವು ಕಬ್ಬು ಮಾಡ್ಬೋದು. ಕಬ್ಬು ಮಾಡೋದ್ರೆ ಸ್ವಲ್ಪ 1-2 ತಿಂಗಳು ಮಾತ್ರ ಸ್ವಲ್ಪ ಮೇಂಟೆನೆನ್ಸ್ ಇರ್ತೈತಿ.
ಹಾಂ, 2ರಿಂದ 3 ತಿಂಗಳು ಮೇಂಟೆನೆನ್ಸ್ ರೀ.
2ರಿಂದ 3 ತಿಂಗಳು ಮೇಂಟೆನೆನ್ಸ್ ಆದಾಗಿಂದ ಸ್ವಲ್ಪ ಇದರಲ್ಲಿ ಮೇಂಟೆನೆನ್ಸ್ ಭಾಳ ಕಡಿಮೆ. ರೈತರು ನೀವು ಮಾಡ್ಬೋದು. ಮಾಡೋ ಈಗ ಮೇನ್ ನೀರು ಇರಬೇಕು.
ನೀರು ಬೇಕು ರೀ ಮೇನ್, ಬ್ಯಾಸಿನೇ ನೀರು ಬೇಕು, ನೀರು ಬೇಕು.
ಆಮೇಲೆ ಒಳ್ಳೆ ಲಾಭನೂ ಐತಿ ಕಬ್ಬಿನೊಳಗೆ ಅಂತ ಹೇಳಿದಾರೆ. ನೀವು ಯಾರಾದರೂ ಮಾಡೋ ರೈತರಿದ್ರೆ, ಆಮೇಲೆ ಏನು ಬೀಜ ಏನಾದರೂ ಬೇಕಂದ್ರೆ ನೀವು ರೇವಣ ಸಿದ್ದಪ್ಪ ಅವ್ರ ನಂಬರ್ ಐತಿ, ಅವ್ರ ನಂಬರ್ ನಾನು ಡಿಸ್ಪ್ಲೇದಲ್ಲಿ ಹಾಕ್ತೀನಿ. ನೀವು ಅದನ್ನು ನೋಡ್ಕೊಂಡು ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರು ನಿಮ್ಮ ಕಬ್ಬು ಏನಾದರೂ ಬೇಕಂದ್ರೆ ಕೊಡ್ತಾರೆ. ಇಷ್ಟೊತ್ತನ ನಮ್ಗೆ ಮಾಹಿತಿಯನ್ನು ಕೊಟ್ಟಂಥ ರೇವಣ ಸಿದ್ದಪ್ಪವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೇವೆ.
ನಮಸ್ಕಾರ.